ವಿಡಿಯೋದಲ್ಲಿ ತಂತ್ರ ಮಂತ್ರ ಮಾಡಿದ್ರೆ ಆ ಮನುಷ್ಯರಿಗೆ ಎಷ್ಟೋ ಜನ ಅವರ ಸಮಸ್ಯೆಗಳನ್ನ ಹೇಳ್ಕೊಂಡು ಕರೆ ಮಾಡಿರ್ತಾರೆ. ಅದರಲ್ಲಿ ವಿಶೇಷವಾಗಿ ಈ ಲಕ್ಷಣಗಳಿದೆ. ನೀವು ಅವವಾಗಿ ನೋಡಿ ಏನ್ ಸಮಸ್ಯೆ ನಿಮ್ಗಿರುತ್ತೆ ಎಂಬತಕ್ಕಂಥದ್ದು. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ಅವಶ್ಯಕತೆ ಇರ್ತಕ್ಕಂಥವ್ರಿಗೂ ಕೂಡ ಶೇರ್ ಕೂಡ ಮಾಡಿ. ಈ ವಿಡಿಯೋದಲ್ಲಿ ವಿಷಯ ತಗೊಳ್ಳೋಣ. ಏನು, ಈಗ ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳನ್ನ ಉಂಟು ಮಾಡಿದ್ರೆ ಆ ಮನುಷ್ಯರಿಗೆ ವಿಪರೀತವಾದಂಥ ನಿದ್ದೆ ಬರ್ತಕ್ಕಂಥದ್ದು, ಅಥವಾ ವಿಪರೀತವಾಗಿ ನಿದ್ದೆನೇ ಬರೋದೇ ಇಲ್ಲ, ನಿದ್ದೆನೇ ಬರೋದಿಲ್ಲ. ಹಾಗೆ ಆ ಮನುಷ್ಯನಿಗೆ ಆಹಾರ ಸೇವನೆ ಹಸಿವು ಆಗೋದಿಲ್ಲ. ಹಾಗೆ ಮನುಷ್ಯರಿಗೆ ಭಯ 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 ಈ ರೀತಿಯಾದಂಥ ಲಕ್ಷಣಗಳು ಕಂಡು ಬರ್ತಾ ಇರ್ತಾವೆ. ಹಾಗೆ ಬೇರೆ ಬೇರೆ ಲಕ್ಷಣಗಳು ಕಂಡು ಬರ್ತಾವೆ. ಅದನ್ನೆಲ್ಲ ನಾನು ಅನ್ಯ ವಿಡಿಯೋಗಳಲ್ಲಿ ಈಗ ಆಲ್ರೆಡಿ ಹೇಳಿದ್ದೇನೆ. ಆ ರೀತಿಯಾದಂಥ ತಾಂತ್ರಿಕ ಸಮಸ್ಯೆಗೆ ಸಂಬಂಧಪಟ್ಟಂಥ ವಿಡಿಯೋಸ್ಗಳು 500ಕ್ಕೂ ಹೆಚ್ಚು ವಿಡಿಯೋಸ್ ಇದೆ. 500, 700, 800 ಹತ್ತತ್ರ ವಿಡಿಯೋಗಳು ಇರ್ಬೋದು ಮೋಸ್ಟ್ಲಿ. ಆ ವಿಡಿಯೋಗಳನ್ನೆಲ್ಲ ಕೂಡ ವೀಕ್ಷಿಸಿ ನಿಮಗೆ ಗೊತ್ತಾಗುತ್ತೆ. ಈಗ ಈ ವಿಡಿಯೋದಲ್ಲಿ ಏನು ವಿಷಯ ಅಂತ ನೋಡೋದಾದ್ರೆ, ಈಗ ನಾನೇನು ಲಕ್ಷಣಗಳನ್ನ ಹೇಳ್ದೆ, ಆ ತಾಂತ್ರಿಕ ಕ್ರಿಯೆ ಮಾಡಿದಾಗ ಆ ಘಟನೆಗಳಾದ್ರೂ ಯಾಕೆ ಜರುಗ್ತಾವೆ? ವಿಶೇಷವಾಗಿ ಗಮನಿಸಿ, ಒಬ್ಬ ಮನುಷ್ಯನನ್ನ ಹಾನಿಗೆ ಒಳಪಡಿಸ್ಬೇಕಂದ್ರೆ ಆ ಮನುಷ್ಯ ಕಾರ್ಯ ಮಾಡದಂತೆ ಮಾಡ್ಬೇಕಾದ್ರೆ ಆ ಮನುಷ್ಯನಿಗೆ ಗೊತ್ತಾಗಬಾರ್ದು. ಆ ಮನುಷ್ಯ ಯಾವುದೇ ಕಾರ್ಯಗಳನ್ನ ಮಾಡದಂತೆ ಮಾಡಬೇಕು. ಒಂದು ಕಲ್ಲಲ್ಲಿ ಎರಡು ಏಟು ಅಂತ ಏನ್ ಹೇಳ್ತಾರೆ, ಹಾಗೆ ಆ ಮನುಷ್ಯ ಯಾವುದೇ ಕಾರಣಕ್ಕೂ ಯಶಸ್ಸಾಗಬಾರ್ದು. ಆದ್ರೆ ಮನುಷ್ಯನಿಗೆ ತಂತ್ರ ಮಾಡಿಸಿದ್ದಾರೆ ಅಂತ ಕೂಡ ಗೊತ್ತಾಗಬಾರ್ದು. ಆಗೇನಾಗುತ್ತೆ, ಆ ಮನುಷ್ಯನಿಗೆ ಇಲ್ಲಿ ದೇಹಕ್ಕೆ ನೋವಾಗೋದಿಲ್ಲ, ಆ ಮನುಷ್ಯನಿಗೆ ಬೇರೆ ರೀತಿಯಾದಂಥ ಸಮಸ್ಯೆಗಳು ಆಗೋದಿಲ್ಲ. ಆ ಮನುಷ್ಯನಿಗೆ ಏನ್ ಬರುತ್ತೆ, ವಿಪರೀತವಾದಾಗಿ ನಿದ್ದೆ. ಅಷ್ಟೊತ್ತಿಗೆ ದೇಹದಲ್ಲಿ ನೆಗೆಟಿವ್ ಎನರ್ಜಿ ಸೇರ್ಕೊಬಿಟ್ಟಿರ್ತಾರೆ, ಸೇರ್ಸಿರ್ತಾರೆ, ಹೇಗಾದ್ರೂ ಸರಿ ಸೇರ್ಸಿರ್ತಾರೆ. ಅವುಗಳೇನ್ ಮಾಡ್ತಾವೆ, ಈಗ ನಿಶಾಚರರು ಅಂತ ನೀವು ಕೇಳಿದ್ದೀರಿ, ಅವು ಆತ್ಮಗಳು. ಅವು ರಾತ್ರಿಯ ಸಮಯದಲ್ಲಿ ತಿರುಗಾಡ್ತಾವೆ, ಹಗಲಲ್ಲಿ ನಿದ್ದೆ ಮಾಡ್ತಾವೆ. ಅಂತ ಆತ್ಮಗಳನ್ನ ವಿಶೇಷವಾಗಿ ಆ ಮನುಷ್ಯನ ದೇಹವನ್ನು ಪ್ರವೇಶಗೊಳಿಸ್ತಾರೆ. ಹೇಗಾದ್ರೂ ಸರಿ ಊಟ ತಿಂಡಿ ಮುಟ್ಟೋದ್ರ ಮೂಲಕ, ಅಂದ್ರೆ ಯಾವ್ದಾದ್ರು ವಸ್ತುಗಳನ್ನ ಮುಟ್ಟೋದ್ರ ಮೂಲಕ, ತುಣಿಯೋದ್ರ ಮೂಲಕ, ಕಾಲಲ್ಲಿ ಇತ್ಯಾದಿ ಯಾವ್ದಾದ್ರ ಮುಖಾಂತರ ಆ ಮನುಷ್ಯನಿಗೆ ಸ್ಪರ್ಶ ಆಗಂತ ಮಾಡ್ತಾರೆ, ದೇಹದೊಳಗೆ ಸೇರಿಸ್ಬಿಡ್ತಾರೆ ಆಹಾರ ಇತ್ಯಾದಿ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾವ ಅವು, ವಿಪರೀತವಾಗಿ ಅವು ನಿದ್ದೆ ಮಾಡುವ ಕಾರಣ ಏನಾಗತ್ತೆ, ಜೀವಾತ್ಮದಲ್ಲಿ ನಮ್ಮ ಮನುಷ್ಯನ ದೇಹದ ಸ್ವಂತ ಜೀವಾತ್ಮ ಏನಿರುತ್ತೆ, ಆ ಜೀವಾತ್ಮ ಹಗಲು ಯಾವ ಕಾರ್ಯವನ್ನ ಮಾಡೋದಕ್ಕೆ ಎನರ್ಜಿಯಿಂದ ಕೂಡಿರುತ್ತೆ, ಶಕ್ತಿ ತಗೊಳ್ಸಿರುತ್ತೆ. ಆ ಶಕ್ತಿಯ ಕೇಂದ್ರದಲ್ಲಿ ಇವು ಹಾನಿಕಾರಕ ಅನಿಲ ಅಂದ್ರೆ ವಾಯುವನ್ನ ಬಿಡುಗಡೆ ಮಾಡ್ತಕ್ಕಂಥದ್ದು. ಆಗೇನಾಗತ್ತೆ, ಆ ಮನುಷ್ಯ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ. ಆ ಒಂದು ಆತ್ಮಗಳೇನಿರ್ತವೆ ನಿದ್ದೆ ಮಾಡೋ ಕಾರಣ ಮನುಷ್ಯನಿಗೆ ವಿಪರೀತ ನಿದ್ದೆ ಬರುತ್ತೆ. ಆದ್ರೆ ಅವರಿಗೆ ಏನು ಗೊತ್ತಾಗೋದಿಲ್ಲ. ಏನ್ ಗೊತ್ತಾಗೋದಿಲ್ಲ ಅಂದ್ರೆ, ಏನು ಹಿಂಗ್ ನಿದ್ದೆ ಬರ್ತಾ ಇದೆಯಲ್ಲ, ಈ ತರ ಏನ್ ಆಹಾರ ತಿಂದಿದ್ದೀನಿ, ಏನ್ ಮಾಡಿದ್ದೀನಿ, ಎಂತ ಮಾಡಿದ್ದೀನಿ, ಈ ತರಾನು ಕೂಡ ಅನ್ನೋದೇ ಇಲ್ಲ. ನನ್ಗೆ ನಿದ್ದೆ ಬರ್ತಾ ಇದೆ, ನಿದ್ದೆ ಬರ್ತಾ ಇದೆ, ವಿಪರೀತ ನಿದ್ದೆ, ಕೆಲಸ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಕಾರಣ ಯಾವುದು ಚಕ್ರ. ಈಗ ನಮ್ಗೆ 7 ಚಕ್ರಗಳಿದ್ದ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ ಚಕ್ರ, ಸಹಸ್ರ ಚಕ್ರ ಬಿಡಿ ಭೂ ಲೋಕಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿಗೆ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅದ್ರಲ್ಲಿ ಯಾವ ಚಕ್ರಗಳು ವಿಶೇಷವಾಗಿ 3 ಚಕ್ರಗಳು, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ. ಇದ್ರ ಈ ಚಕ್ರದಲ್ಲಿ ಯಾರಿಗೆ ಯಾವ ಚಕ್ರದಲ್ಲಿ ಶಕ್ತಿ ಜಾಗೃತಿ ಇರುತ್ತೆ ಅಂತಹ ಸಂದರ್ಭದಲ್ಲಿ ಆ ಚಕ್ರದ ಜಾಗೃತಿ ಕಾರ್ಯ ಆಗದಂತೆ ಅಲ್ಲೇ ಹೋಗಿ ಅವು ನಿದ್ದೆ ಮಾಡ್ತಕ್ಕಂಥದ್ದು, ಅವುಗಳ ಕೆಟ್ಟ ವಾಯುತತ್ವವನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು. ಅಂದ್ರೆ ಅವು ಉಸಿರಾಡ್ತಾವಲ್ವ, ಅವುವೇ ಸತ್ತೋಗಿದ್ದಾವೆ ಅಂದ್ರೆ ದೇಹ ಸತ್ತೋಗಿದೆ, ಆದ್ರೂ ಕೂಡ ಅವು ಉಸಿರಾಟ ಇರುತ್ತೆ, ಇಲ್ಲಾಂದ್ರೆ ಚಲನೆ ಇರೋದಿಲ್ಲ. ಆಗ ಎಂಥ ಸಂದರ್ಭದಲ್ಲಿ ಮನುಷ್ಯ ವಿಪರೀತ ನಿದ್ದೆ ಮಾಡ್ತಾನೆ, ಆಗ ಅವನಿಗೆ ನೋವಾಗೋದಿಲ್ಲ, ಆದ್ರೆ ಕೆಲಸಗಳೆಲ್ಲ ಕೂಡ ಹಾಳಾಗುತ್ತೆ. ಯಾರು ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅವ್ರು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ವಿಪರೀತ ನಿದ್ದೆ ಮಾಡೋ ಕಾರಣ ಸಮಯ ಹೋಗುತ್ತಲ್ವ, ಇರ್ತಕ್ಕಂಥ ಸಮಯದಲ್ಲಿ ಕೆಲಸ ಮಾಡಿದ್ರೆ ತಾನೆ ಏನಾದ್ರೂ ಆಗೋದು. ಆ ಸಂದರ್ಭದಲ್ಲಿ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ವಿಫಲತೆ ಈ ಒಂದು ಕಾರಣದಿಂದ. ಎರಡನೇದಾಗಿ ಮನುಷ್ಯನಿಗೆ ವಿಪರೀತವಾಗಿ ನಿದ್ದೆ ಬರೋದಿಲ್ಲ, ನಿದ್ದೆನೇ ಬರೋದಿಲ್ಲ, ಭಯ ಪಡ್ತಕ್ಕಂಥದ್ದು, ನಿದ್ದೆ ಬರೋದಿಲ್ಲ. ಈ ರೀತಿಯಾಗಿ ನಿದ್ದೆ ಬರದಿರ್ಲಿಕ್ಕೆ ಕಾರಣ ಏನಾಗತ್ತೆ, ಯಾವೊಂದು ಆತ್ಮಗಳಿರ್ತಾವೋ ಹಗಲು ನಿದ್ದೆ ಏನ್ ಮಾಡಿರ್ತಾವೆ, ರಾತ್ರಿ ಎಚ್ಚರ ಇರ್ತಾರೆ. ಕೇವಲ ಆ ಮನುಷ್ಯನಿಗೆ ತೊಂದರೆ ಕೊಡೋದೇ ಕೆಲಸ, ಒಬ್ಬ ಮನುಷ್ಯನಿಗೆ ನೋವು ಕೊಡ್ತಕ್ಕಂಥದ್ದೇ ಕೆಲಸ. ಅದರಿಂದಾಗಿ ಏನಾಗಿರುತ್ತೆ, ಸ್ವಂತ ದೇಹದಲ್ಲಿನ ಜೀವಾತ್ಮ ಎಂಬತಕ್ಕಂಥದ್ದು ಏನಿರುತ್ತೆ, ಆ ಜೀವಾತ್ಮ ಯಾವುದೇ ತೊಂದರೆಗಳಿಲ್ಲದಿದ್ರೆ, ಈಗ ನೋಡಿ ಏನು ಹೇಳ್ತಾರೆ, ಚಿಂತೆ ಇಲ್ಲದಿದ್ದವ್ರಿಗೆ ಸಂತೆಲೂ ನಿದ್ದೆ ಬರುತ್ತೆ ಅಂತ. ಹಾಗೆ ಕೋಟ್ಯಾಧೀಶ್ವರರು ಇರ್ತಾರೆ, ಅವರು ಚಿನ್ನದ ಗದ್ದಿಗೆಯನ್ನು ಮಾಡ್ಕೊಂಡಿರ್ತಾರೆ. ಅಂದ್ರೆ ಹಾಸಿಗೆ ಹೊದಿಕೆ ಅಷ್ಟರ ಮಟ್ಟಿಗೆ ಮೃದುವಾಗಿರ್ತಾವೆ, ನಿದ್ದೆ ಬರೋದಿಲ್ಲ. ಆದ್ರೆ ಇನ್ನು ಕೆಲವರು ನೋಡಿ ಹಾದಿ ಬೀದಿಲಿ ಎಲ್ಲಿ ಈ ಫುಟ್ಪಾತ್ ಏನಿರ್ತೈತೆ ಅಲ್ಲಿ ಗೋಣಿಚೀಲ ಹಾಕೊಂಡು ಮಲಗಿರ್ತಾರೆ, ಹಾಗೆ ನಿದ್ದೆ ಮಾಡ್ತಾ ಇರ್ತಾರೆ, ಹಾಯಾಗಿ ನಿದ್ದೆ ಮಾಡಿದ್ದು ಹೇಳ್ತಾರೆ. ಕಾರಣ ಏನು? ಇಲ್ಲಿ ಗಮನಿಸಿ, ಯಾವಾಗ ಈ ಸ್ವಂತ ಜೀವಕ್ಕೆ ಒಳಗಡೆಯಲ್ಲಿ ಬಾಧೆ ಆಗ್ತಾ ಇರುತ್ತೆ, ಅದು ಶಾಂತಿಯಿಂದ ನಿದ್ದೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಜೀವಾತ್ಮ ನಿದ್ದೆ ಮಾಡೋದಿಲ್ಲ, ಆಗ ಅನ್ಯ ಜೀವಗಳು ಅದಕ್ಕೆ ಬಾಧೆ ಕೊಡ್ತಿದ್ದಾವೆ ಅಂತ ಅರ್ಥ. ಈ ನಂತರದಲ್ಲಿ ನಿದ್ದೆದಾಯ್ತು, ನಿದ್ದೆ ಮಾಡ್ತಕ್ಕಂಥದ್ದಾಯ್ತು ವಿಪರೀತ, ಮತ್ತೆ ನಿದ್ದೆ ಮಾಡದಿರ್ತಕ್ಕಂಥದ್ದು ಆಯ್ತು.
ಇನ್ನೊಂದು ಹಂತದಲ್ಲಿ ನೋಡಿದ್ರೆ ಭಯ ಮನುಷ್ಯನಿಗೆ. ಯಾಕೆಂದ್ರೆ ಯಾವೊಬ್ಬ ಮನುಷ್ಯನನ್ನ ಈ ರೀತಿಯಾಗಿ ಇಂತಹ ಸ್ಥಿತಿಗೆ ಅಥವಾ ದುಸ್ಥಿತಿಗೆ ಒಬ್ಬ ಮನುಷ್ಯನನ್ನ ತರಬೇಕಂದ್ರೆ ಒಂದೇ ಸಾರಿ ತಾಂತ್ರಿಕ ಕ್ರಿಯೆಯಿಂದ ಸಾಧ್ಯ ಇಲ್ಲ. ಆ ಮನುಷ್ಯನ ಮೇಲೆ 15 ದಿನಕ್ಕೊಂದ್ಸಾರಿ 15 ದಿನಕ್ಕೊಂದ್ಸಾರಿ ತಾಂತ್ರಿಕ ಕ್ರಿಯಾದಿಗಳನ್ನ ಹಂತ ಹಂತವಾಗಿ ಆ ಮನುಷ್ಯ ಹೇಗಿದ್ದಾನೆ ನೀವು ನೋಡಿ. ಈಗ ತಂತ್ರಮಂತ್ರ ಮಾಡ್ತಕ್ಕಂಥವ್ರನ್ನ ಪತ್ತೆ ಮಾಡೋದು ಹೇಗೆ ಅಂದ್ರೆ, ಅವರು ಅವ್ರಿಗೆ ಆಹಾರ ಸೇವನೆ ಮಾಡ್ಲಿಕ್ಕೂ ಹೆಚ್ಚು ಸಮಯ ಖರ್ಚು ಮಾಡೋದಿಲ್ಲ, ಅವ್ರ ನಿದ್ದೆನೂ ಸರಿಯಾಗಿ ಮಾಡೋದಿಲ್ಲ, ಅವ್ರ ಜೀವನಕ್ಕೂ ಕೂಡ ಹೆಚ್ಚಿಗೆ ದುಡಿಯೋದಿಲ್ಲ. ಬದಲಿಗೆ ಎದುರಿಗೆ ಯಾರಿರ್ತಾರೆ ಅವ್ರಿಗೆ ನೋವಾಗಿದೆಯಾ, ಅವ್ರಿಗೆ ಸಂಕಟ ಆಗಿದ್ಯಾ, ಅವ್ರಿಗೆ ಸಮಸ್ಯೆ ಆಗಿದ್ಯಾ, ನಾವೇನ್ ಮಾಡ್ಸಿದ್ವಿ ಅದ್ ನಡೆದಿದ್ಯಾ, ಇದನ್ನ ನೋಡೋದ್ರಲ್ಲೇ ಕುತೂಹಲ. ಒಂದು ಕೆಲಸದಲ್ಲಿ ಯಶಸ್ಸು ಸಿಕ್ತು ಅಂತ ಇಟ್ಕೊಳ್ಳಿ, ಮತ್ತೆ ಇನ್ನೊಂದು ಕಾರ್ಯ ಮಾಡ್ತಾರೆ, ಓ ಹಿಂಗಾಗಿದೆ, ಹ್ಞೂ ಅವ್ರ ಶರೀರದಲ್ಲಿ ಏನೋ ಹಾಳಾಗಿದೆ, ಅದ್ರ ವ್ಯವಹಾರ ಹಾಳಾಗ್ಬೇಕಂತ ಹೋಗ್ತಾರೆ. ನಂತರದಲ್ಲಿ ವ್ಯವಹಾರಕ್ಕೆ ಮಾಡ್ತಾರೆ, ನಂತರದಲ್ಲಿ ಮತ್ತೆ ಅದೇ ರೀತಿಯಾಗಿ ನರಿಗಳಂತೆ ಯಾವಾಗಲೂ ಕೂಡ ಸದಾ ವಂಚಕರಂತೆ ಸಂಚಕರಂತೆ ಒಂದು ರೀತಿಯಾಗಿ ಆ ದೇಹ ಜೀವಗಳೇನಿರುತ್ತೆ ಅತಂತ್ರ ಸ್ಥಿತಿಯಲ್ಲಿ ಇರ್ತಾವವು. ತನ್ಗೂ ಕೂಡ ಏನು ಸಂಪಾದನೆ ಮಾಡ್ಕೊಳ್ಳೋದಿಲ್ಲ, ತನ್ಗೂ ಕೂಡ ಯೋಗಕ್ಷೇಮ ನೋಡೋದಿಲ್ಲ, ತನ್ನ ಒಳಿತಿಗೂ ಕಾರ್ಯ ಮಾಡೋದಿಲ್ಲ, ಇನ್ನೊಬ್ರನ್ನ ಹಾಳು ಮಾಡೋದ್ರಲ್ಲೇ ಸಮಯ ಆಯಸ್ಸು ಎಂತಕ್ಕಂಥದ್ದು ಮುಕ್ತಾಯ ಆಗ್ತದೆ. ಅದರಿಂದಾಗಿ ತಂತ್ರ ಮಾಡಿಸ್ತಕ್ಕಂಥ ಪತ್ತೆ ಮಾಡೋ ಸುಲಭ. ನೀವು ಬೇಕಾದ್ರೂ ನಿಮಗೆ ನೋವಾಗಿ ಕೂತ್ಕೋಬೋದು, ಆದ್ರೆ ಅವ್ರು ಕೂರೋದಿಲ್ಲ. ಯಾಕೆ? ಯಾರಿಗೆ ಮಾಡ್ಸಿರ್ತಾರೆ ಅವ್ರಿಗೆ ಏನಾಗ್ತಾ ಇದೆ ಕುತೂಹಲ, ಹೀಗೂ ಉಂಟಾ ಅಂತ. ಒಂದ್ಸರಿ ಗೊತ್ತಾಯ್ತು ಅಂದ್ರೆ ಹೀಗಾಗ್ತಾ ಇದೆ ಇದನ್ನ ತಿಳಿಯೋದು, ಮತ್ತೆ ಅಲ್ಲಿಂದ ತಗೋಗುದು, ಮತ್ತೆ ಇನ್ನೊಂದು ರೀತಿ ಹಾನಿಗುಂಟು ಮಾಡೋದು. ಹಾಗಾಗಿ ಪದೇ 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 ಒಂದು 15 ದಿನಕ್ಕೊಂದ್ಸಾರಿ 15 ದಿನಕ್ಕೊಂದ್ಸಾರಿ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಇಂಥ ಕ್ರಿಯೆಗಳನ್ನ ಮಾಡಿ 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 ಏನಾಗುತ್ತೆ, ಹಂತ ಹಂತವಾಗಿ ಯಾವ ರೀತಿಯಲ್ಲೂ ಕೂಡ ಮನುಷ್ಯನನ್ನ ಬಗ್ಗಿಸ್ಲಿಕ್ಕಾಗ್ಲಿಲ್ಲ ಅಂದ್ರೆ ಈಗ ಎಷ್ಟು ಜನಕ್ಕೆ ನಿಮ್ಗೆ ಭಯ ಉತ್ಪತ್ತಿ ಆಗುತ್ತೆ ನೀವು ಗಮನಿಸಿ. ಈ ಅನಾಹದನಾದ ಆಧ್ಯಾತ್ಮಿಕ ಕ್ಷೇತ್ರ, ಹಾಗೆ ಮಣಿಪುರ ಕ್ಷೇತ್ರ ಏನಾಗಿದೆ, ಈ ಮಣಿಪುರ ಕ್ಷೇತ್ರ ಈ ಭೌತಿಕ ಲೋಕದ ಕ್ಷೇತ್ರ. ಈ ಭೌತಿಕ ಲೋಕದ ಕ್ಷೇತ್ರ ಮುಗಿದ ನಂತರ ಅನಾಹದನಾದದ ಕ್ಷೇತ್ರ ಏನ್ ಬರುತ್ತೆ, ಅನಾಹತ ಚಕ್ರದ ಕ್ಷೇತ್ರ ಏನ್ ಬರುತ್ತೆ, ಇದು ಆಧ್ಯಾತ್ಮಿಕ ಕ್ಷೇತ್ರ. ಇದರ ಮಧ್ಯಂತರದಲ್ಲಿ ಆ ಭಯಗೊಳ್ತಕ್ಕಂಥ, ನೀವೇನ್ ಭಯ ಪಡೋದಿಲ್ಲ, ಆ ಭಯ ಪಡುವ ನಟನೆಯನ್ನ ಮಾಡ್ತಕ್ಕಂತಹ ಆ ಒಂದು ಜೀವಗಳನ್ನ ಅಲ್ಲಿ ಕೂರಿಸೋ, ಅವಕ್ಕೆ ಭಯ ಇಲ್ಲದೆ ಇದ್ರೂ ಕೂಡ ಆ ಜಾಗದಲ್ಲಿ ಅಂತಹ ಒಂದು ಕಂಪನವನ್ನು ಉಂಟು ಮಾಡ್ತಕ್ಕಂತಹ ಶಕ್ತಿ ಇದೆ. ಯಾಕೆ ಶಕ್ತಿ ಇದೆ? ಚಕ್ರಗಳಿದ್ದಾವೆ. ಯಾವ ಚಕ್ರಗಳಲ್ಲಿ ಯಾವ ರೀತಿಯಾದಂತಹ ಕಾರ್ಯಗಳು ನಡೀಬೇಕು ಅಂತ ಸಂದರ್ಭದಲ್ಲಿ ಜೀವಾತ್ಮ ಎಲ್ಲಿರುತ್ತೆ, ಯಾರ್ಯಾರು ಯಾವ ರೀತಿಯಾದಂತಹ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ದಶ ದಿಕ್ಕುಗಳಲ್ಲಿ, ದಶ ದಿಕ್ಕುಗಳು ಬರೋದಿಲ್ಲ, ಅಷ್ಟಕೋನಗಳು ಬರ್ತಾವೆ. ಅಷ್ಟಕೋನಗಳಲ್ಲಿ ಅಷ್ಟ ದಿಕ್ಕುಗಳಲ್ಲಿ ಜೀವಾತ್ಮ ಎಲ್ಲಿ ಕೂತಿದ್ರೆ ಏನೇನ್ ಪಡ್ಕೋತಾ ಇರ್ತಾರೆ ಮನುಷ್ಯರು ಅಂತ ನಾನು ವಿಡಿಯೋದಲ್ಲಿ ಹೇಳಿದ್ದೆ. ಹಾಗಾಗಿ ಅವು ಏನ್ ಮಾಡ್ತಾವೆ, ಈ ಒಂದು ಮಣಿಪುರ ಚಕ್ರದ ಮೇಲೆ ಅನಾಹತ ಚಕ್ರದ ಮಧ್ಯೆ, ಈ ಮಧ್ಯದ ಒಡಲು ಅಂದ್ರೆ ಒಂದು ಜಾಗದಲ್ಲಿ ಕೂತ್ಕೊಂಡು ಆ ಮನುಷ್ಯನಿಗೆ ಭಯವನ್ನು ಉತ್ಪನ್ನ ಮಾಡುವ ರೀತಿಯಾಗಿ ಮಾಡ್ತಾರೆ ಯಾವಾಗ್ಲೂ ಕೂಡ. ಅದಕ್ಕೆ ಎಷ್ಟೋ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ನಂತರದಲ್ಲಿ ಆ ಹೃದಯದಲ್ಲಿ ಬಾಧೆಗಳು ಬರ್ತಕ್ಕಂಥದ್ದು, ದೇಹದಲ್ಲಿ ಬಾಧೆ. ಆ ಮನುಷ್ಯನಿಗೆ ಕುತ್ತಿಗೆಯಿಂದ ಮೇಲ್ಭಾಗಕ್ಕೆ ಏನಿರೋದಿಲ್ಲ, ಕುತ್ತಿಗೆಯಿಂದ ಕೆಳಭಾಗಕ್ಕೆ ಮತ್ತೆ ಈ ಹೊಕ್ಕಳದಿಂದ ಮೇಲ್ಭಾಗಕ್ಕೆ ಆ ಮನುಷ್ಯರಿಗೆ ವಿಪರೀತವಾಗಿ ಒಂಥರ ಈ ಭಯ, ಜೀವ ದಕ್ಕ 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 ಅಂತ ಅಂತ ಇದೆ ಅಂತ ಹೇಳ್ತಾರೆ, ಡವ ಡವ ಅಂತ ಇದೆ ಅಂತ ಹೇಳ್ತಾರೆ. ಇದೆಲ್ಲ ಆಗೋದಾಗ ಆ ಜಾಗಕ್ಕೆ ಹೋಗಿ ಕೂತಿರ್ತಾವ, ಚಕ್ರಗಳ ಮಧ್ಯೆ ಹೋಗಿ ಕೂತಿರ್ತವೆ. ಯಾಕೆಂದ್ರೆ ಸೂಕ್ಷ್ಮ ಶರೀರವೇ ಈ ಭೌತಿಕ ಶರೀರಕ್ಕೆ ಆಧಾರ. ಈ ಹೋಗಿ ತೊಂದರೆ ಕೊಡೋದು ಸೂಕ್ಷ್ಮ ಶರೀರಕ್ಕೆ, ಆ ಸೂಕ್ಷ್ಮ ಶರೀರದ ಚಕ್ರಗಳಿಗೆ ಹಾನಿ ಉಂಟು ಮಾಡೋದು. ಆಗೇನಾಗುತ್ತೆ, ಆ ಮನುಷ್ಯನಿಗೆ ವಿಪರೀತ ಭಯ ಆಗ್ತಕ್ಕಂಥದ್ದು, ನಡುಕ ಉಂಟಾಗ್ತಕ್ಕಂಥದ್ದು ಈ ರೀತಿಯಾಗಿ ಆಗುತ್ತೆ. ಇನ್ನೊಂದು ಯಾವುದು ಅಂಶ ಹೇಳಿದೆ, ಒಂದು ನಿದ್ದೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಥವಾ ವಿಪರೀತ ನಿದ್ದೆ ಮಾಡ್ತಾರೆ. ಇನ್ನೊಂದು ಆಹಾರ ಸೇವನೆ, ಆಹಾರ ಸೇವನೆಗೆ ಹೇಳ್ದೆ. ಆ ಮನುಷ್ಯ ಏನಾಯ್ತು, ಯಾವುದಕ್ಕೂ ಬಗ್ಲಿಲ್ಲ, ಏನೋ ಒಂದು ಪೂಜೆ ಕೈಂಕರ್ಯಗಳನ್ನ ಮಾಡ್ಕೊಂಡ್ರು, ಯಾವುದೋ ಒಂದು ಪರಿಹಾರವನ್ನ ಮಾಡ್ಕೊಂಡ್ರು, ಯಾವುದೋ ದೇವ್ರ ದಿಂಡಿಗೆ ಹೋದ್ರು, ಅಥವಾ ಏನೋ ಅವರು ಶ್ರಮ ಪಟ್ರು, ಹೀಗೆ ಧೂಪದ ಪೌಡ್ರು ಇತ್ಯಾದಿ ಆಯಿಲ್ ಇತ್ಯಾದಿ ಏನಾದ್ರು ಒಂದು ಬಳಸಿದ್ರು, ಅವ್ರಿಗವ್ರು ಅನುಕೂಲ ಮಾಡ್ಕೊಂಡ್ರೆ ಏನ್ ಮಾಡ್ತಾನೆ ಮನುಷ್ಯ, ಗಟ್ಟಿ ಇರ್ತಾನಲ್ವಾ. ಅವನು ಆಹಾರ ತಿನ್ನೋದಕ್ಕೆ ತಾನೆ ಅವ್ನು ಗಟ್ಟಿ ಇರೋದು ಮನುಷ್ಯ. ಆಹಾರ ತಿನ್ನದಂತೆನೆ ಮಾಡ್ಬೇಕು. ಆಹಾರ ಸೇವನೆ ಮಾಡಿದ್ರು ಕೂಡ ಶಕ್ತಿ ಬರಬಾರ್ದು. ಆಹಾರನ ಯಾವುದೇ ಮನುಷ್ಯನಿಗೆ ಕೊಟ್ಟರು ಕೂಡ, ಆ ಮನುಷ್ಯ ಸೇವನೆ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಅದು ಅನುಕೂಲ ಆಗಬಾರ್ದು. ಈ ತರ ಕಾರ್ಯ ಮಾಡ್ತಾರೆ. ನೆಕ್ಸ್ಟ್ ಸ್ಟೆಪ್ ಅದು. ಮತ್ತೆ ತಾಂತ್ರಿಕ ಕ್ರಿಯೆ ಮಾಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಮನುಷ್ಯ ಇನ್ನೂ ಕೂಡ ಆ ಹೊಟ್ಟೆ ತುಂಬಿರೋದಿಲ್ಲ, ಶಕ್ತಿಗೆ ಬೇಕಾಗಿರ್ತಕ್ಕಂಥ ಆಹಾರ ಸೇವನೆಯನ್ನ ಮಾಡಿರೋದಿಲ್ಲ, ಅದಕ್ಕೆ ಮುಂಚಿತವಾಗಿ ಅವರಿಗೆ ಆಹಾರ ಸೇರೋದೇ ಇಲ್ಲ, ತಿನ್ನಕ್ಕಾಗೋದಿಲ್ಲ. ಒಂದ್ ರೀತಿಯಾಗಿ ವಾಮಿಟ್ ಬಂದಂಗೆ ಆಗ್ತಕ್ಕಂಥದ್ದು, ಒಂದ್ ರೀತಿಯಾಗಿ ಎದೆಯಲ್ಲಿ ಹಿಡ್ದಂಗೆ ಆಗ್ತಕ್ಕಂಥದ್ದು, ಅಥವಾ ವಿಪರೀತವಾಗಿ ಏನಾದ್ರು ಒಂದ್ ರೀತಿಯಾಗಿ ನೋವು ಆಗ್ತಕ್ಕಂಥದ್ದು. ಇದು ಬೇಡ ಬೇಡ ಬೇಡ, ಅವು ಒಳಗಡೆನೆ ಆಗಂತ ಅಂತ ಆ ಥರ ಈ ನಿಮ್ಗೆ ಏನ್ ಅಡ್ವರ್ಸ್ ಮಾಡ್ಬೇಕು ಆ ಸಂಕಲ್ಪಗಳನ್ನೇ ಮಾಡ್ಕೋತಾರೆ. ಇಲ್ಲ ನಂಗೆ ತಿನ್ನಂಗಿಲ್ಲ, ಇದು ನನ್ಗೆ ಚೆನ್ನಾಗಿಲ್ಲ, ಇದು ನನಗೆ ಬೇಡ. ಯಾವುದು ನಿಮ್ಮ ದೇಹದಲ್ಲಿ ಈಗ ರಕ್ತದೊತ್ತಡಕ್ಕೆ ಕಂಟೆಂಟ್ಗಳು ಬೇಕಾ ಆಹಾರದಲ್ಲಿ, ಅಥವಾ ನಿಮ್ಗೆ ರಕ್ತದ ಶಕ್ತಿ ಕಡಿಮೆ ಆಗ್ಲಿಕ್ಕೆ ಕಂಟೆಂಟ್ ಬೇಕಾ, ಅಥವಾ BP ಹೆಚ್ಚಾಗ್ಲಿಕ್ಕೆ ಬೇಕಾ, ಸಕ್ಕರೆ ಹೆಚ್ಚಾಗ್ಲಿಕ್ಕೆ ಬೇಕಾ? ಡಾಕ್ಟರ್ಗಳು ಏನೇನ್ ಹೇಳ್ತಾರೆ ಈ ತರದೆಲ್ಲ ವ್ಯತ್ಯಾಸ ಆಗಿದೆ, ಅದಕ್ಕೆ ಹಿಂಗಾಗ್ತಾ ಇದೆ, ಬೇರೆ ಆ ಥರದಲ್ಲಿ ಏನಿಲ್ಲ ಬಿಡಿ ಅಂತಾರೆ. ಅವ್ರು ಹೇಳೋದು ಸರಿನೇ, ಆದ್ರೆ ಇಲ್ಲಿ ನೀವು ನೆನ್ಪಿಟ್ಕೊಳ್ಳಿ, ಅವ್ರು ಯಾವುದೇ ಕಾರಣಕ್ಕೂ ತಪ್ಪು ಹೇಳೋದಿಲ್ಲ. ಯಾಕೆ ಇದು ವ್ಯತ್ಯಾಸ ಆಗಿದೆ ಅಂದ್ರೆ ಈ ವ್ಯತ್ಯಾಸ ಮಾಡೋದೇ ಅವು. ಈಗ ನಿಮ್ಗೆ ಏನ್ ತಿಂದ್ರೆ ಗುಣಮುಖರಾಗ್ತೀರಾ ಅದನ್ನ ಬಿಡೋದಿಲ್ಲ. ಆಗ ಇಲ್ಲ ಇದು ಚೆನ್ನಾಗಿಲ್ಲ, ಇದು ನಂಗೆ ಸೇರ್ತಾ ಇಲ್ಲ, ಇದು ನನಗೆ ಬೇಡ, ನಂಗೆ ಅದೇ ಬೇಕು. ಯಾವುದು ನಿಮಗೆ BPನ ಹೆಚ್ಚು ಮಾಡುತ್ತೆ, ರಕ್ತದ ಒತ್ತಡನ ಹೆಚ್ಚು ಮಾಡುತ್ತೆ, ಸಕ್ಕರೆ ಅಂಶನ ಹೆಚ್ಚು ಮಾಡುತ್ತೆ. ಡಾಕ್ಟರ್ ಹೇಳ್ತಾರಲ್ಲ ಇದು ಹೆಚ್ಚಾಯ್ತು, ಇದು ಹೆಚ್ಚಾಯ್ತು, ಅದಕ್ಕೆ ಹಿಂಗಾಗಿದೆ ಅಂತ. ಯಾವ್ಯಾವ್ದು ಹೆಚ್ಚಾಗೋದಕ್ಕೆ ಆಹಾರ ಸೇವನೆಯನ್ನ ನೀವು ಮಾಡ್ತೀರಾ ಅದಕ್ಕೆ ಪ್ರೇರಣೆ ಕೊಡೋವೇ ಅವು. ಯಾವ ಒಬ್ಬ ಮನುಷ್ಯ ಆಹಾರ ಸೇವನೆಯನ್ನ ಮಾಡ್ತಕ್ಕಂಥದ್ದು, ಈ ಕನಿಷ್ಠ ಒಂದು ಸ್ವಲ್ಪನಾದ್ರೂ ತಿಂಡಿ ಒಂದು 3 ದೋಸೆ ಇತ್ಯಾದಿನಾದ್ರು ತಿಂತಾರೆ. ಒಂದು ವಯಸ್ಸಿನಲ್ಲಿ ಇರ್ತಕ್ಕಂಥವ್ರು ಒಂದು 5 ದೋಸೆ ಈ ಥರ ಏನಾದ್ರು ಒಂದು ಇಡ್ಲಿ ಹಿಂಗೇನಾದ್ರು ಒಂದು ತಿಂತಾರಲ್ವಾ. ಆ ಒಂದು ಕನಿಷ್ಠ ಆಹಾರನೂ ಕೂಡ ಮನುಷ್ಯ ತಿನ್ನೋದಕ್ಕೆ ಆಗೋದಿಲ್ಲ ಅಂದ್ರೆ ನೀವು ಗಮನಿಸಿ, ಈ ಮಣಿಪುರ ಚಕ್ರದಿಂದಾನೇ ಮೇಲ್ಭಾಗದಲ್ಲಿ ಅವು ಕೂತಿರ್ತಾವೆ, ಒಳಗಡೆ ಆಹಾರ ಇಳಿಯೋದೇ ಇಲ್ಲ. ಗಂಟ್ಲಲ್ಲಿ ನೀರು ಕುಡ್ಕೊಂಡು ಕುಡ್ಕೊಂಡು ಆಹಾರ ಹೋಗ್ತಾ ಇರ್ತಾರೆ. ಯಾಕೆ? ವಾಯು ಕೂತಿರುತ್ತಲ್ಲಿ. ನೀರು ಕುಡಿಯೋದು, ಒಂಚೂರು ಆಹಾರ ತಿನ್ನೋದು, ನೀರು ಕುಡಿಯೋ ಎಷ್ಟು ಜನ, ಅದು ಸರ್ಕಾರಿ ನೌಕರಿ ಮಾಡ್ತಾ ಇರ್ತಕ್ಕಂಥ ಜನ ಏನೇನು ಭ್ರಷ್ಟಾಚಾರ ಮಾಡಿರ್ತಾರೆ ಅನ್ನೋ ದೇಹನೇ ನಶಿಸಿ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಕಡೆ ಒಂಚೂರು ನೀರು ಕುಡಿಯೋದು, ಈ ಕಡೆ ಒಂದು ಸ್ವಲ್ಪ ಆಹಾರ ತಿನ್ನೋದು, ನೀರು ಕುಡಿಯೋದು, ಆಹಾರ ತಿನ್ನೋದು, ಈ ತರದ ಪರಿಸ್ಥಿತಿ ಯಾಕೆ ನಿರ್ಮಾಣ ಮಾಡ್ತಾವ ಆ ರೀತಿಯಾಗಿ? ದೇಹ ಶಿಥಿಲ ಹೊಂದಲಿ, ದೇಹದಲ್ಲಿ ರಕ್ತ ಮಾಂಸ ಮಜ್ಜ ಇದ್ರೆ ತಾನೇ ಮನುಷ್ಯ ಅಷ್ಟು ಗಟ್ಟಿ ಇರ್ಲಿಕ್ಕಾಗೋದು, ಪೈಪೋಟಿಯನ್ನು ಮಾಡ್ಲಿಕ್ಕಾಗೋದು, ಅಥವಾ ಆ ಮನುಷ್ಯ ನಮ್ಗೇನಾದ್ರು ಬಾಧೆ ಮಾಡ್ಲಿಕ್ಕಾಗೋದು, ಅಥವಾ ಅವನು ನಾವು ಕಾಪಾಡ್ಕೊಳ್ಲಿಕ್ಕಾಗೋದು. ಅದಕ್ಕೋಸ್ಕರ ಏನ್ ಮಾಡ್ತಾ, ಆಹಾರನೇ ಸೇರ್ಬಾರ್ದು, ಹೊಟ್ಟೆಗೆ ಹೋಗ್ಬಾರ್ದು, ಆ ರೀತಿಯಾಗಿ ಅಲ್ಲಲ್ಲೇ ಸಿಕ್ಕಾಕೊಳ್ತಕ್ಕಂಥ ಒಂದು ಅವಸರ ಅವಸರ ಯಾವ್ರು ಅವಸರ ಮಾಡಿದ್ರೆ ಫಸ್ಟ್ ನಾನು ಹೊಟ್ಟೆಗೆ ತಿನ್ಬಿಡೋಣ ಅಂತ, ಹಾಗೇನಾಗುತ್ತೆ, ಹೊಟ್ಟೆಗೆ ತಿನ್ನಕ್ಕೂ ಕೂಡ ಅವ್ರಿಗೆ ಆಗೋದಿಲ್ಲ, ಆಹಾರ ಸೇವನೆಯನ್ನ ಮಾಡಿ ಕೂಡ ಆಗೋದಿಲ್ಲ. ಆ ರೀತಿಯಾಗಿ ಅಡಚಣೆಯನ್ನು ಉಂಟು ಮಾಡ್ತಾ ಬೇಕಾದ್ರೆ ಆ ರೀತಿಯಾಗಿ ಯಾರು ಸಮಸ್ಯೆಗೆ ಒಳಗಾಗಿದ್ದಾರೆ ಅವರನ್ನ ಬೇಕಾದ್ರೆ ನೀವು ವೀಕ್ಷಿಸಿ. ಅಂತ ಸಂದರ್ಭದಲ್ಲಿ ಇಲ್ಲಿ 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 ಈ ಒಂದು ಜಾಗದಲ್ಲಿ, ಈ ನಾಭಿಮಂಡಲದಿಂದ ಹೊಟ್ಟೆಯಿಂದ ಮೇಲ್ಭಾಗದಲ್ಲಿ ಎಲ್ಲಾದ್ರೂ ಕೂಡ ಕೂತಿರ್ತಾರೆ. ಅವ್ರಿಗೆ ಇನ್ನೂ ಕೂಡ ಆಹಾರ ಸೇವನೆ ಹೊಟ್ಟೆಯಲ್ಲಿ ಜಾಗ ಇದೆ, ಆಹಾರ ಸೇರುತ್ತೆ, ಆದ್ರೆ ಇಲ್ಲಿನೇ ಇಳಿತಾ ಇಲ್ಲ, ನಂಗೆ ಗಂಟ್ಲಿಂದ ಕೆಳಿಕೆ ಇಳಿತಾ ಇಲ್ಲ, ಏನಾದ್ರೂ ತಿನ್ನ ಈ ಉಪ್ಪಿಟ್ಟು ಗಾರೆ ಇದ್ದಂಗೆ ನಂಗೆ ಸೇರ್ತಾ ಇಲ್ಲ. ಪಾಪ ಅವ್ರಿಗೆ ಆ ಥರ ಸಮಸ್ಯೆ ಇಲ್ಲದ್ರೆ ಗಾರೆನೂ ಬರೋದಿಲ್ಲ, ಏನೂ ಬರೋದಿಲ್ಲ, ಸೇವನೆ ಮಾಡ್ತಾರೆ. ಅಯ್ಯೋ ಈ ತಿಂಡಿನ ಚಿತ್ರಾನ್ನವೋ ನನಗ್ ಬೇಡ, ಏನ್ ನನಗೆ ಸೇರ್ತಾ ಇಲ್ಲ, ನನ್ಗೆ ಇಳಿತಾನೆ ಇಲ್ಲ ನೋಡಿ ಅಂತ ಅವ್ರು ತಿಂತಾರೆ. ಆದ್ರೆ ಥರದ ಸಮಸ್ಯೆ ಇದ್ರೆ ಏನ್ ಮಾಡ್ತಾರೆ, ಆಗೇನಾಗುತ್ತೆ, ಅವು ಹಂಗ್ ಸಂಕಲ್ಪ ಮಾಡು, ನಂಗೆ ಇದ್ ಬೇಡ, ನಂಗೆ ಇದ್ ಬೇಡ, ನಂಗೆ ಇದ್ ಬೇಡ, ಈ ಥರ ಸಂಕಲ್ಪ ಮಾಡ್ತಾ ಇರ್ತಾರೆ. ಔಷಧಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ತರಕಾರಿ ಆಗಿರ್ಬೋದು, ಮಾತ್ರೆ ಆಗಿರ್ಬೋದು, ಇತ್ಯಾದಿ ಏನೇ ಆಗಿರ್ಬೋದು, ಯಾವುದು ಆ ದೇಹಕ್ಕೆ ಆರೋಗ್ಯವನ್ನ ಕೊಡುತ್ತೆ, ಯಾವುದೋ ಮನುಷ್ಯನಿಗೆ ಶಕ್ತಿ ಕೊಡುತ್ತೆ, ಆ ಒಂದು ಆಹಾರ ಸೇವನೆಯನ್ನ ಮಾಡದಂತೆ, ಹಣ್ಣು ಇತ್ಯಾದಿಗಳನ್ನ ಸೇವನೆ ಮಾಡದಂತೆ, ಇನ್ನಿತರ ತಿಂಡಿ ತಿನಿಸುಗಳನ್ನ ಸೇವನೆಯನ್ನ ಮಾಡದಂತೆ, ಆಗ ಸಂಕಲ್ಪವನ್ನು ಮಾಡ್ತಾ ಇರ್ತಾರೆ ಮುಂಚಿತವಾಗಿ, ಇದು ನನಗೆ ಬೇಡ, ಇದು ನನಗೆ ಸರಿ. ಇನ್ನು ಕೆಲವರು ನೋಡಿ ಬೇಡ ಬೇಡ ಅಂತಾನೆ ಇರ್ತಾರೆ, ಸೇರಕೆಯನ್ನ ತಿಂತಾನೆ ಇರ್ತಾರೆ ಅಂತ ಮಾತಾಡ್ತಾರೆ. ಬೇಡ ಬೇಡ ಅಂತಾನೆ ಇರ್ತಾರೆ, ಹೂ ಹೂ ಅಂತಾನೆ ಇರ್ತಾರೆ, ಈ ಕಡೆ ತಿಂತಾನೆ ಇರ್ತಾರೆ. ಹೂ ಹೂ ಅನ್ನೋ ಬೇರೆ ಶಕ್ತಿ, ತಿನ್ನೋರು ಆ ಮನುಷ್ಯ ಸ್ವಂತ ಮನುಷ್ಯ. ಹಾಗಾಗಿ ಯಾವುದನ್ನೇ ನೀವು ಗಮನಿಸಿದಂಥ ಪಕ್ಷದಲ್ಲಿ ಏನಾಗುತ್ತೆ, ನೆಗೆಟಿವ್ ಎನರ್ಜಿ ಕಾಟ ಇದೆಯಲ್ಲ ಅದು ಬಲು ಇರುತ್ತೆ. ಅವುಗಳ ಆಟನ ಅರ್ಥ ಮಾಡ್ಕೊಳ್ಳೋರೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಅದ್ರ ಬಗ್ಗೆ ತಿಳಿದವರೇ ಅದ್ರ ಬಗ್ಗೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಎನರ್ಜಿಗಳು ನಿಮ್ಗೆ ಯಾವುದೇ ರೀತಿಯಾದಂಥ ಬಾಧೆ ಆಗಿದ್ರೆ ಅದನ್ನ ಒಂದು 15 ಡೇಸ್ಗೆ 15 ಡೇಸ್ಗೆ ಆ ರೀತಿಯಾಗಿ ಮಾಡ್ತಾ ಇರ್ತಾರೆ. ಈಗ ಚಂದ್ರಗ್ರಹಣ ಇತ್ಯಾದಿ ಈ ರೀತಿ ಗ್ರಹಣಗಳಿರ್ತವೆ, ಸೂರ್ಯಗ್ರಹಣ, ಚಂದ್ರಗ್ರಹಣ, ನವರಾತ್ರಿ ಸಂದರ್ಭದಲ್ಲಿ ವಿಶೇಷವಾಗಿ ಈ ಅಮಾವಾಸ್ಯೆ ಸಂದರ್ಭದಲ್ಲಿ ಜೀವಕ್ಕೆ ಹಾನಿ ಮಾಡ್ತಕ್ಕಂಥ ಕಾರ್ಯಗಳನ್ನ ಮಾಡ್ತಾನೆ ಇರ್ತಾರೆ ಪದೇ ಪದೇ. ಅದರಿಂದ ಏನಾಗುತ್ತೆ, ಹಂತ ಹಂತವಾಗಿ ಹಂತ ಹಂತವಾಗಿ ಆ ಎನರ್ಜಿಗಳಿಗೆ ಟ್ರೈನಿಂಗ್ ಕೊಟ್ಕೊಡ್ಲಾಗತ್ತೆ. ನಾನು ಹೇಳ್ದೆ, ಸ್ಕೆಲಿಟನ್ ಇಟ್ಕೊಂಡಿರ್ತಾರೆ. ಈ ಪಾಯಿಂಟಲ್ಲಿ ಕೂತ್ಕೊಂಡ್ರೆ ಹೀಗೆ ತೊಂದರೆ ಆಗುತ್ತೆ, ಇಲ್ಲಿ ಕೂತ್ಕೋಬೇಕು, ಇಲ್ಲಿ ಇದು ಮಾಡಬೇಕು, ಈ ನರಮಂಡಲಕ್ಕೆ ಹಾನಿ ಉಂಟು ಮಾಡಬೇಕು, ಇಲ್ಲಿಂದ ಹೀಗೆ ರಕ್ತ ಸಂಚಾರ ಆಗುತ್ತೆ. ಆತ್ಮಗಳಿಗೆಲ್ಲ ಎಷ್ಟೊಂದು ಎಜುಕೇಟ್ ಮಾಡ್ತಾರೆ ಗೊತ್ತಾ? ನಿಮ್ಗೆ ಅವೆಲ್ಲ ಕಾಣಿಸೋದೇ ಇಲ್ಲ, ಆದ್ರೆ ಅವಾಗ ಅವ್ರಿಗೆ ಕಾಣಿಸ್ತಾ ಇರ್ತಾರೆ. ಅವು ಸ್ಕೆಲಿಟನ್ ಇಟ್ಕೊಂಡು ಈ ಮನುಷ್ಯನ ಮೂಳೆ ಏನಿರುತ್ತೆ ಆ ಆಕೃತಿ ಬುರುಡೆಯಿಂದ ಕಾಲಿನವರೆಗೂ, ಇಲ್ಲೇ ಈ ಪಾಯಿಂಟಿಗೆ ಕೂತ್ಕೋಬೇಕು, ಮಂಡಿ ನೋವು ಅವ್ರಿಗೆ ಮಂಡಿ ನೋವು ಆಗ್ಬೇಕಂದ್ರೆ, ಪಾದ ಉರಿ ಬರ್ಬೇಕಂದ್ರೆ ಹೀಗೆ ಮಾಡ್ಬೇಕು. ಈ ಒಂದು ಇಲ್ಲಿ ಈ ರೀತಿಯಾದಂತಹ ಒಂದು ರಕ್ತ ಉತ್ಪತ್ತಿ ಆಗುತ್ತೆ. ರಕ್ತ ಉತ್ಪತ್ತಿ ಆಗಲು ಬೇಕಾಗಿರ್ತಕ್ಕಂಥ ರಸಾಯನ ಇಲ್ಲಿ ಉತ್ಪತ್ತಿ ಆಗುತ್ತೆ. ಇದು ಸೇರ್ಬಾರ್ದು, ಇದು ಹಿಂಗ್ ಬರಬಾರ್ದು, ಹಿಂಗಾಗ್ಬೇಕು ಹಿಂಗಾಗ್ಬೇಕು, ಇಲ್ಲಿ ಕೂರ್ಬೇಕು ಇಲ್ಲಿ ಬರ್ಬೇಕು. ಟ್ರೈನಿಂಗ್ ಪಡೆದಿರ್ತಕ್ಕಂಥ ಆತ್ಮಗಳಿರ್ತಾವೆ. ಅದಕ್ಕೆ ಮನುಷ್ಯ ಎಲ್ಲಿಂದ ಒಂದ್ ಸಮಸ್ಯೆ ಗುಣ ಆಯ್ತು ಅಂದ್ರೆ ಮತ್ತಿನ್ನೊಂದ್ ಸಮಸ್ಯೆ ನೀವು ಪ್ರಕಟ ಆಗಿರುತ್ತೆ ನೋಡಿ. ಎಷ್ಟು ಜನ ಕಮೆಂಟ್ ಮಾಡಿಲ್ಲ, ಎಷ್ಟು ಜನ ನೊಂದ್ಕೋತಾ ಇಲ್ಲ. ಒಂದ್ ಮುಗಿದ್ರೆ ಇನ್ನೊಂದ್ ಸಮಸ್ಯೆ ಶುರು ಆಗುತ್ತಲ್ಲ, ಆಗ ಆ ಪಾಯಿಂಟ್ ಬಿಡ್ತಾವೆ, ಅಲ್ಲಿ ಔಷಧಿ ಸಿಕ್ಕಿದ್ರೆ ಅಲ್ಲಿ ಬಿಡ್ತಾವೆ, ಮತ್ತಿನ್ನೊಂದ್ ಕಡೆ ಇನ್ನೊಂದ್ ಜಾಗದಲ್ಲಿ ದಾಳಿ ಮಾಡ್ತಾವೆ. ಈ ರೀತಿಯಾಗಿ ಪದೇ ಪದೇ ತಾಂತ್ರಿಕ ಕಾರ್ಯಗಳನ್ನ ಮಾಡ್ತಾ ಇರುವ ಕಾರಣದಿಂದ ಏನಾಗ್ತವೆ, ಆತ್ಮಗಳು ದೇಹದಲ್ಲಿ ಸೇರ್ಪಡೆಗೊಂಡು ಆ ರೀತಿಯಾಗಿ ಉಂಟು ಮಾಡ್ತಾ ಇರ್ತವೆ. ಇದಕ್ಕೆ ದೈವಿಕ ಬಲ ಬೇಕು, ಕರ್ಮಫಲ ಇದ್ದಂತಹ ಪಕ್ಷದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೊಳ್ಳಿಕ್ಕೆ ಹೊಟ್ಟೆ ಕಿಚ್ಚಿನಿಂದ ಈ ತರ ಕಾರ್ಯಗಳನ್ನ ನೀವು ಮಾಡಿದ್ರೆ ಭಗವಂತನಲ್ಲಿ ನೀವು ಪ್ರಾರ್ಥನೆ ಮಾಡಿ ಮುಲಾಜಿಲ್ಲದೆ ಅವಕ್ಕೆ ಶಿಕ್ಷೆ ಕೊಡಿ ಅಂತ ನೀವು ಕೇಳಿ, ಅಂತ ಸಂದರ್ಭದಲ್ಲಿ ಅವ್ರಿಗೆ ಶಿಕ್ಷೆ ಆಗುತ್ತೆ, ಅವ್ರಿಗೆ ಬಾಧೆ ಆಗುತ್ತೆ ಅಂತ ಅಂದ್ರೆ ಆಗ ಶಮನ ಆಗ್ತಾವೆ. ಮತ್ತೆ ಯಾರು ತಾಂತ್ರಿಕ ಆ ಥರ ತೊಂದರೆ ಕೊಡ್ತಾ ಇರ್ತಾನೆ, ಯಾರು ಮಾಡಿಸ್ತಾ ಇರ್ತಾರೆ, ಅವ್ರ ಕರ್ಮ ಅವ್ರಿಗೆ ಹಿಂದಿರುಗ್ಲಿ ಅಂತೇಳಿ ಕಾರ್ಯವನ್ನು ಮಾಡಿ ಅಥವಾ ಪ್ರಾರ್ಥನೆ ಮಾಡಿ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಗೆ ಪ್ರೊಟೆಕ್ಟ್ ಆಗುತ್ತೆ. ನಿಮ್ಗೆ ದೇಹದೊಳಗೆ ಏನಾಗ್ತಾ ಇದೆ, ಬುದ್ಧಿಯಲ್ಲಿ ಏನಾಗ್ತದೆ ಏನು ಗೊತ್ತಾಗೋದಿಲ್ಲ. ಆ ಸಂದರ್ಭಕ್ಕೆ ಭಗವಂತನೇ ಆಶ್ರಯ, ಅದೇ ಸರಿ. ಆ ಭಗವಂತನೇ ನೀವು ಪ್ರಾರ್ಥನೆ ಮಾಡೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ಈಗ ವಿಡಿಯೋ ಟೈಮ್ ಆಗಿದೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾರು ಕಮೆಂಟ್ ಮಾಡಿದ್ರೆ ಕಮೆಂಟ್ ಸೆಕ್ಷನಲ್ಲೇ ಹಾಕಿ ನೋಡ್ತೇನೆ.